ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾರೆ. ಹೆಚ್ಚು ವೀಡಿಯೋಗಳನ್ನ ನೋಡಿ. ನಮ್ಮ ಚಾನಲ್ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ, ಪನ್ನೀರ್ ಟಿಕ್ಕಾ. ಪನ್ನೀರ್ ಟಿಕ್ಕಾ ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಈಗ ಪನ್ನೀರ್ ಟಿಕ್ಕಾ ಮಾಡಲಿಕ್ಕೆ ನಾನು ಅರ್ಧ ಕೆ ಜಿ ಪನ್ನೀರನ್ನ ಕ್ಯೂಬ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಲ್ಕಿ ಮಿಸ್ಟೇ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಪೆರಿ ಪೆರಿ ಚಾಟ್ ಮಸಾಲ ಇದೆಲ್ಲ ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮೊಸರು, ಹುಳಿಯಾದ ಮೊಸರು ಒಂದು ಮೂರು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ, ಸೊ ಎಷ್ಟು ಬೇಕೋ ಅಷ್ಟು. ಸೊ ಜಾಸ್ತಿ ನೀರಾಗುತ್ತೆ. ಸೊ ಹುಳಿ ಮೊಸರು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಮೊಸರನ್ನು ನೋಡ್ಕೋಬೇಕು, ಗಟ್ಟಿ ಇರೋ ಮೊಸರನ್ನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮೊಸರೇ ಇದಕ್ಕೆ ಹೈಲೈಟು. ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಮೆಣಸು ಇದೆಯಲ್ಲ, ಮೆಣಸನ್ನು ಕ್ರಷ್ ಮಾಡಿರೋದು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ತೇನೆ. ಬೇಕಾದರೆ ಒಂದು ಟೀ ಸ್ಪೂನ್ ಹಾಕ್ಕೋಬೋದು, ಖಾರ ಎಷ್ಟು ಬೇಕಂತ ನೋಡಿಕೊಂಡು ಅದಕ್ಕೆ ಪ್ರಕಾರ ಹಾಕ್ಕೊಳ್ಳೋದು. ಸೊ ನಾನು ಈರುಳ್ಳಿನ ಸಣ್ಣಕ್ಕೆ ಒಂದು ಈರುಳ್ಳಿನ ನಾಲ್ಕಾಗಿ ಕಟ್ ಮಾಡಿಕೊಂಡು ಒಂದೊಂದು ಎಳೆನ ತೆಗೆದು ತೆಗೆದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಅದು ಸೇರಿಸ್ಕೊಳ್ತೀನಿ. ಮತ್ತು ಈಗ ನಾನು ಕ್ಯಾಪ್ಸಿಕಮ್ಮು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಅಷ್ಟೇ ಒಂದೊಂದು ಇಂಚಷ್ಟು ಒಂದು ಇಂಚು ಸ್ಕ್ವೇರ್ ಪೀಸಾಗಿ ಮಾಡಿಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ ಇದೆ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಅಷ್ಟೇ ಚೆನ್ನಾಗಿ ಅನಿಸುತ್ತೆ, ತಿನ್ಬೇಕನ್ಸುತ್ತೆ. ಸೊ ಅಷ್ಟೇ ಕಲರ್ಫುಲ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾದಂಥ ಒಂದು ಪನ್ನೀರ್ ಟಿಕ್ಕಾ ಇದು. ತುಂಬ ಈಸಿ ಇರುತ್ತೆ ಮತ್ತು ಮಕ್ಕಳಿಗೆ ಅಷ್ಟೇ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ, ಮತ್ತು ನಾವು ಮಾಡೋದು ಅಷ್ಟೇ ಬೇಗ ಆಗುತ್ತೆ. ಸೊ ಎಲ್ಲ ಮಸಾಲೆ ಇಟ್ಕೊಂಡ್ರೆ ಚಕ ಚಕ ಅಂತ ಮಾಡಿ ಹಾಕ್ಕೊಂಡು ಬೇಗ ಮಾಡ್ಕೊಂಡು ತಿನ್ಬೋದು. ಈ ಚಳಿಗಾಲಕ್ಕೆ ಒಂದು ಒಳ್ಳೆ ಟೇಸ್ಟಿ ರೆಸಿಪಿ ಇದು. ಮತ್ತು ಹೆಚ್ಚು ಪೌಷ್ಟಿಕಾಂಶ ಉಳ್ಳದ ಆರೋಗ್ಯಕರವಾದಂತಹ ಒಂದು ಪನ್ನೀರ್ ಟಿಕ್ಕಾ ಮಾಡ್ಕೊಂಡು ತಿನ್ನಬೇಕು, ಎಂಜಾಯ್ ಮಾಡಿ ಎಲ್ಲರೂ. ಮತ್ತು ಇದು ಒಂದು ಥರ ಚೇಂಜ್ ಇರುತ್ತೆ, ಯಾವತ್ತೂ ಮಾಡಿದ್ದೇ ಮಾಡಿಕೊಂಡು ತಿನ್ನೋ ಥರ ಇರಲ್ಲ, ಒಂಥರ ಸ್ಪೆಷಲ್ ಆಗಿರುತ್ತೆ. ಸೊ ಇದು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಮತ್ತು ಎಂಜಾಯ್ ಮಾಡಿ ಮಕ್ಕಳ ಜೊತೆ, ಫ್ಯಾಮ್ಲಿ ಜೊತೆ ಚೆನ್ನಾಗಿರಿ. ಮತ್ತು ಇದು ತುಂಬಾ ಒಂಥರ ಹೇಳೋಕ್ಕಾದರೆ ಒಂದು ಪಾರ್ಟಿ ಅಂತ ಹೇಳಿ ಮಕ್ಳಿಗೇನಾದರೂ ಒಂದು ಸ್ಪೆಷಲ್ ಡೇ ಅಂತ ಹೇಳುವಾಗ ಈ ಥರ ಒಂದು ಮಾಡ್ಕೋಬೋದು. ಇಲ್ಲದೇ ಟಿಫನ್ ಬಾಕ್ಸ್ಗೂ ಮಾಡಿ ಕೊಟ್ಟು ಕಳಿಸ್ಬೋದು, ಒಂಥರ ಸ್ಪೆಷಲೇ ಅಂತ ಹೇಳ್ಬೋದು. ನಾನಿವಾಗ ನಾನು ಟೂತ್ಪಿಕ್ ಇದೆಲ್ಲ ಎಲ್ರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ ಟೂತ್ಪಿಕ್ ಅಂದರೆ ಏನು ಅನ್ನೋದು. ಸೊ ಇದು ಎಲ್ಲ ಕಡೆ ಸಿಗುತ್ತೆ, ಬಾಕ್ಸೇ ಸಿಗುತ್ತೆ. ಸೊ ಈ ಬಾಕ್ಸಲ್ಲಿರೋದು ಟೂತ್ಪಿಕ್ಕನ್ನು ನಾನು ಸ್ವಲ್ಪ ತೊಳ್ಕೊಂಡು ತ್ಯಾವ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಎಲ್ಲ ಒಂದೊಂದಾಗಿ ಪೋಣಿಸ್ಕೊಳ್ತಾ ಇದ್ದೀನಿ. ಒಂದು ಪನ್ನೀರ್ ಹಾಕ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಪನ್ನೀರ್ ಪೀಸ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ಪೀಸು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಪನ್ನೀರು. ಸೊ ಮೂರಾದರೆ ಒಬ್ಬರಿಗೆ ಒನ್ ಟೈಮ್ಗೆ ಬಾಯಿಗೆ ಇಟ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ತಿನ್ನಿ, ಎಂಜಾಯ್ ಮಾಡಿ, ತುಂಬಾ ಖುಷಿಯಾಗುತ್ತೆ ಇದು ಮಾಡ್ಕೊಂಡು ತಿನ್ನುವಾಗ. ನಾವಂತೂ ಎಂಜಾಯ್ ಮಾಡ್ತೀವಿ ಇದಕ್ಕೆ. ಸೊ ಇದನ್ನೆಲ್ಲ ಒಂದು ಕಡೆ ಎಲ್ಲನೂ ಪೋಣಿಸಿ ಇಟ್ಕೋಬೇಕು. ಸೊ ಎಲ್ಲ ಪೋಣಿಸಿ ಇಟ್ಕೊಳ್ತಾ ಇದ್ದೀನಿ ನಾನು. ಸೊ ಒಂದಕ್ಕೊಂದು ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೋಗಬೇಕು. ಪನ್ನೀರು ಮತ್ತು ಪನ್ನೀರ್ ಮಧ್ಯದಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಇಟ್ಕೊಂಡ್ರೇ ಇದೊಂದು ಥರ ಚೆಂದ. ಟೊಮೊಟೊನೂ ಇಡ್ತಾರೆ, ಬೇಕಾದರೆ ಟೊಮೊಟೊ ಆಪ್ಷನಲ್ಲು. ಸೊ ನನಗೆ ಟೊಮೊಟೊ ಇಷ್ಟ ಆಗಲ್ಲ, ಅದರಿಂದ ನಾನು ಟೊಮೊಟೊ ಇಟ್ಟಿಲ್ಲ. ಸೊ ನನಗೆ ಇಷ್ಟ ಆಗೋದು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು. ಇದು ಎರಡು ಇಲ್ಲದೆ ಮಾಡೋಕ್ಕಾಗಲ್ಲ. ಸೊ ಕ್ಯಾಪ್ಸಿಕಮ್ ಜೊತೆ ಈರುಳ್ಳಿ ಮತ್ತು ಪನ್ನೀರು ಮೂರು ಐಟಮು ಕಾಂಬಿನೇಷನ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕ್ರಂಚಿ ಕ್ರಂಚಿ ಅನಿಸುತ್ತೆ, ತುಂಬ ಟೇಸ್ಟಿಗೂ ಇರುತ್ತೆ, ತುಂಬ ಒಂಥರ ಬಾಯಿಗೆ ಅಷ್ಟೇ ಚೆನ್ನಾಗಿರುತ್ತೆ. ಕ್ರಂಚ್ ಕ್ರಂಚಾಗಿ ನಾವು ತಿನ್ನಬೇಕು ಅನಿಸುತ್ತೆ. ಸೊ ಆ ಥರ ಇರೋದ್ರಿಂದ ನಾನು ಮಾಡಿದ್ದೀನಿ ಇದು. ಸೊ ನಿಮಗೂ ಎಲ್ರಿಗೂ ಲೈಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಅಲ್ಲ, ಇನ್ನೂ ಇದೆ ನೋಡೋದು ಮಾಡೋದು. ಸೊ ನೋಡಿ, ಇದನ್ನೆಲ್ಲ ಪೋಣಿಸ್ಕೊಳ್ಳೋದೇ ಕೆಲಸ ಇರೋದು. ಸೊ ಇದು ಒಂದು ಅರ್ಧ ಗಂಟೆಯಲ್ಲಿ ಫುಲ್ಲು ಮಾಡಿ ಮುಗಿಸ್ಬೋದು. ಸೊ ಆ ಥರ ಇರುತ್ತೆ. ಸೊ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಸ್ಪೆಷಲ್ ಫುಡ್ ಅಂತ ಹೇಳ್ಬೋದು. ತಿಂಗಳಿಗೆ ಒಮ್ಮೆ ಆದರೂ ಮಾಡಿಕೊಂಡು ತಿನ್ಬೋದು. ಸೊ ಇದು ಬೇಗ ಆಗೋ ಟೈಮು. ಬಟ್ ಏನಂದರೆ ಪನ್ನೀರನ್ನು ನೋಡಿಕೊಂಡು ತೊಗೋಬೇಕು. ಪನ್ನೀರು ಕೆಲವೊಂದು ಗಟ್ಟಿ ಇರುತ್ತೆ. ಸೊ ಆ ಥರ ಪನ್ನೀರ್ಗಳಲ್ಲಿ ಇದು ಚೆನ್ನಾಗಿ ಬರೋಲ್ಲ. ಸೊ ಸಾಫ್ಟಾಗಿರೋ ಪನ್ನೀರು ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಮಾಡಿರೋದಂತೂ ಇನ್ನೂ ಚೆನ್ನಾಗಿರುತ್ತೆ. ಇದು ನಾನು ಎಲ್ಲ ಮಿಲ್ಕಿ ಮಿಸ್ಟ್ ಇದೆಲ್ಲ, ಸೊ ಆ ಮಿಲ್ಕಿ ಮಿಸ್ಟಿಂದನೇ ಮಾಡ್ಕೊಳ್ತಾಯಿದ್ದೀನಿ. ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಪ್ಯಾನ್ ಬಿಸಿ ಮಾಡ್ಕೊಂಡಿದ್ದೀನಿ. ಸೊ ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಎಲ್ಲನೂ ಈ ಥರ ಜೋಡಿಸ್ಕೊಳ್ತಾ ಹೋಗೋದು. ಸೊ ಒಂದೊಂದಾಗಿ ಪೋಣಿಸಿರೋದನ್ನು ಪ್ಯಾನ್ ಮೇಲೆ ಇಟ್ಕೊಳ್ಳೋದು. ಸೊ ಈ ಥರ ಎಲ್ಲನೂ ಇಟ್ಕೊಳ್ತೀನಿ. ಸೊ ಈಗ ನಾನು ಸ್ಟವ್ ಫ್ಲೇಮು ಕಡಿಮೆ ಮಾಡಿಟ್ಟಿದ್ದೀನಿ, ಪ್ಯಾನು ಬಿಸಿ ಇದೆ. ಸೊ ಈಗ ಬಿಸಿ ಆಗ್ತಾನೇ ಇದೆ. ಸೊ ಅದರಿಂದ ನಾವೇನು ಮಾಡೋದು, ತಿರ್ಸ್ಕೊಳ್ಳೋದು. ಬೇಕಾದರೆ ಮೈಕ್ರೋ ಓವನಲ್ಲೂ ಮಾಡ್ಬೋದು. ಸೊ ಪ್ಯಾನಲ್ಲಿ ಮಾಡಿದ್ರೆ ತುಂಬ ಈಸಿ ಆಗುತ್ತೆ, ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ಸೊ ಇದು ಸಾಧಾರಣವಾಗಿ ಎಲ್ಲರೂ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟೆ ನಾನು ಇದು ಪ್ಯಾನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಮೈಕ್ರೋವಲ್ಲಿ ಅದೊಂಥರ ಮಾಡ್ಕೊಳ್ಳೋದು. ಸೊ ನಾನು ಪ್ಯಾನಲ್ಲಿ ಮಾಡಿರೋದು ನಿಮಗೆ ಅಂತ. ಸೊ ಎಲ್ಲರೂ ಕಾಮನಾಗಿ ಮಾಡ್ಕೋಬೋದು. ಸೊ ಯಾರು ಯಾರಿಗೂ ಮಾಡೋಕ್ಕಾಗಲ್ಲ ಅಂತ ಇಲ್ಲ. ಸೊ ಎಲ್ಲರೂ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಲಿಕ್ಕಂತ ಹೆಂಚಿನ ಮೇಲಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಇರುತ್ತೆ. ಸೊ ಒಂದು ಚೇಂಜ್ ಇರುತ್ತೆ ಇದು ಮಾಡ್ಕೊಂಡು ತಿಂದಾಗ ಅಡುಗೆಯಲ್ಲಿ. ಸೊ ಬೇಕಾದರೆ ಸೈಡ್ ಡಿಶ್ಶಾಗೂ ಮಾಡ್ಕೋಬೋದು, ಇಲ್ಲ ಸ್ಟಾರ್ಟರಾಗಿ ಮಾಡಿಕೊಂಡು ತಿನ್ಬೋದು. ಸೊ ಆ ಥರ ಇರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ಒಂದು ಚೇಂಜ್ ಅದಕ್ಕೆ ಯಾರಿಗೆ ಬೇಕು ಅನಿಸುತ್ತೆ ಚೇಂಜು ಅಂಥವರು ಇದನ್ನು ಮಾಡಿಕೊಂಡು ತಿನ್ಬೋದು. ನೋಡಿ, ನಾವು ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಅದೆಲ್ಲ ಮೆತ್ಕೊಂಡು ಹೋಗುತ್ತೆ. ಸೊ ಅದರಿಂದ ಸ್ವಲ್ಪ ನೋಡಿಕೊಂಡು ತಿರ್ಸ್ಕೊಳ್ತಾ ಇರಬೇಕು. ಸೊ ನಾನು ಇದು ಟ್ವಿಸ್ಟ್ ಮಾಡ್ತಾನೇ ಇದ್ದೀನಿ. ಸೊ ಎಲ್ಲನೂ ಫ್ರೈ ಆಗಬೇಕಲ್ಲ, ಸೊ ಅದರಿಂದ ನಾನು ಚೇಂಜ್ ಮಾಡ್ತಾನೆ ಇದ್ದೀನಿ. ಮತ್ತು ಪ್ಯಾನಲ್ಲಿ ಬಿಟ್ಕೊಳ್ತು ಅಂತ ಹೇಳಿದ್ರು ಅದನ್ನು ನಾವು ಮತ್ತೆ ಅದಕ್ಕೆ ಪೋಣಿಸ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಸೊ ಚೆನ್ನಾಗಿರುತ್ತೆ. ಮತ್ತು ಇದು ಫ್ರೈ ಆಗೋದೇ ಮ್ಯಾಟ್ರ್ ಇರೋದಿಲ್ಲಿ. ಸೊ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಲ್ರಿಗೂ ಖುಷಿ ಆಗುತ್ತೆ ಆ ಥರ ಒಂದು ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು, ಸ್ಟಾರ್ಟರ್ ಅಂತಲೂ ಹೇಳ್ಬೋದು. ಸೊ ಎಲ್ಲರೂ ತಿನ್ನಿ, ಎಂಜಾಯ್ ಮಾಡಿ. ಸೊ ನಾನು ಎಲ್ಲ ಮಾಡ್ಕೊಂಡಿದ್ದೀನಿ, ಆಗಿದೆ. ಸೊ ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಸೆಟ್ಟಿಂಗ್ ಮಾಡಿಕೊಂಡು ತಿಂತೀವಿ ಎಲ್ಲರೂ.
ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ನೀವು ಪನ್ನೀರ್ ಟಿಕ್ಕಾ ರೆಸಿಪಿ ಇದೇ ಥರ ಮಾಡ್ತೀರಾ? ಸೊ ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.